ಅಗತ್ಯ ದಾಖಲೆಗಳಿಲ್ಲದೆ ಓಡಾಡುತ್ತಿರುವ ಆಟೋಗಳಿಗೆ ಕಡಿವಾಣ ಬೀಳುವುದೇ ಸಾರ್ವಜನಿಕರ ಪ್ರಶ್ನೆ. ಚಿಂತಾಮಣಿ: ಡಿಸೆಂಬರ್ ಹನ್ನೆರಡರಿಂದ ವಾಹನ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯಗೊಳಿಸಿರುವ ಬೆನ್ನಲ್ಲೇ ಚಿಂತಾಮಣಿ ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ಓಡಾಡುತ್ತಿರುವ ಹಲವು ಆಟೋಗಳಿಗೆ ಅಗತ್ಯ ದಾಖಲೆಗಳ ಕೊರತೆ ಇರುವುದು ಬಹಿರಂಗವಾಗಿದೆ. ಒಂದು ದಾಖಲೆ ಇದ್ದರೆ ಮತ್ತೊಂದು ಇಲ್ಲ ಎಂಬ ಪರಿಸ್ಥಿತಿಯಿದೆ. ಹೀಗಿದ್ದರೂ ಸಂಬಂಧಪಟ್ಟ ಇಲಾಖೆಗಳು ಕ್ರಮಕ್ಕೆ ಮುಂದಾಗದಿರುವುದು ಸಾರ್ವಜನಿಕರ ಅಸಮಾಧಾನಕ್ಕೆ ಕಾರಣವಾಗಿದೆ. ರಾಜಾರೋಷವಾಗಿ ನಿಯಮ ಉಲ್ಲಂಘನೆ, ಇಲಾಖೆಗಳು ಸೈಲೆಂಟ್. ವಾಣಿಜ್ಯ ನಗರಿ ಚಿಂತಾಮಣಿಯಲ್ಲಿ ಪ್ರತಿನಿತ್ಯ ಅಪಾರ ಸಂಖ್ಯೆಯ ವಾಹನಗಳು ಓಡಾಡುತ್ತವೆ. ಇವುಗಳಲ್ಲಿ ಅನೇಕ ಆಟೋರಿಕ್ಷಾಗಳಿಗೆ insurance, permit, F C, fitness certificate ಸೇರಿದಂತೆ ಅಗತ್ಯ ದಾಖಲೆಗಳೇ ಇಲ್ಲ. ದಾಖಲೆಗಳಿಲ್ಲದಿದ್ದರೂ ಈ ಆಟೋಗಳು ರಾಜಾರೋಷವಾಗಿ ಸಂಚರಿಸುತ್ತಿವೆ. ಇದನ್ನು ಕಂಡರೂ ಪೊಲೀಸ್ ಇಲಾಖೆ ಮತ್ತು ಸಾರಿಗೆ ಇಲಾಖೆ ಗಮನಿಸದಂತೆ ಮೌನಕ್ಕೆ ಶರಣಾಗಿರುವುದು ಹಲವು ಅನುಮಾನಗಳಿಗೆ ಎಡೆಮಾಡಿದೆ. ಕೆಲ ದಿನಗಳ ಹಿಂದೆ ಪೊಲೀಸ್ ಇಲಾಖೆಯು ನಗರ ಭಾಗದ ಆಟೋ ಚಾಲಕರಿಗೆ ಇನ್ಶೂರೆನ್ಸ್, ಎಫ್ಸಿ, ಪರ್ಮಿಟ್ ಸೇರಿದಂತೆ ಅಗತ್ಯ ದಾಖಲೆಗಳನ್ನು ಸರಿಪಡಿಸಿಕೊಳ್ಳುವಂತೆ ಎಚ್ಚರಿಕೆ ನೀಡಿತ್ತು. ಆದರೂ ಇದಕ್ಕೆ ಕ್ಯಾರೆ ಎನ್ನದ ಆಟೋಗಳು ಎಂದಿನಂತೆ ನಗರದಾದ್ಯಂತ ಸಂಚರಿಸುತ್ತಿವೆ. ಅಪಘಾತವಾದರೆ ಏನು ಗತಿ? ಚಿಂತಾಮಣಿ ನಗರದಲ್ಲಿ ಸುಮಾರು ಸಾವಿರಕ್ಕಿಂತ ಹೆಚ್ಚು ಆಟೋರಿಕ್ಷಾಗಳಿವೆ. ಇವುಗಳಲ್ಲಿ ಹಲವು ಆಟೋಗಳಿಗೆ ಸುಮಾರು ವರ್ಷಗಳಿಂದ ಇನ್ಶೂರೆನ್ಸ್ ಮತ್ತು ಎಫ್ಸಿ ಇಲ್ಲದಂತಾಗಿದೆ. ಸಾರ್ವಜನಿಕರು ಆತಂಕ ವ್ಯಕ್ತಪಡಿಸಿದ್ದು, ಇಂತಹ ಆಟೋಗಳು ಅಪಘಾತಕ್ಕೆ ಒಳಗಾದರೆ ಪ್ರಯಾಣಿಕರ ಮತ್ತು ಚಾಲಕರ ಗತಿ ಏನು ಎಂಬ ಪ್ರಶ್ನೆ ಕೇಳುತ್ತಿದ್ದಾರೆ. ಆಟೋಗಳಿಗೆ ಇನ್ಶೂರೆನ್ಸ್, ಎಫ್ಸಿ ಮತ್ತು ಇತರ ಅಗತ್ಯ ದಾಖಲೆಗಳು ಇದ್ದರೆ ಅಪಘಾತವಾದ ಸಂದರ್ಭದಲ್ಲಿ ಕಾನೂನು ನೆರವು ಮತ್ತು ವಿಮೆಯ ಅನುಕೂಲ ಬಹಳಷ್ಟಿದೆ. ಸಾರ್ವಜನಿಕರ ಒತ್ತಾಯ. ಸಾರ್ವಜನಿಕರು ಸಂಬಂಧಪಟ್ಟ ಇಲಾಖೆಗಳಿಗೆ ಪೊಲೀಸ್ ಇಲಾಖೆ ಮತ್ತು ಪ್ರಾದೇಶಿಕ ಸಾರಿಗೆ ಇಲಾಖೆ ಒತ್ತಾಯಿಸಿದ್ದು, ಅಗತ್ಯ ದಾಖಲೆಗಳು ಇಲ್ಲದ ಆಟೋಗಳನ್ನು ತಡೆದು ದಂಡ ವಿಧಿಸಿ ಸೂಕ್ತ ಕ್ರಮ ಜರುಗಿಸಬೇಕಿದೆ. ಇಲಾಖೆಯವರು ಈಗಲಾದರೂ ನಿರ್ಲಕ್ಷ್ಯ ಬಿಟ್ಟು ಕ್ರಮ ಜರುಗಿಸಲು ಮುಂದಾಗುತ್ತಾರೋ ಅಥವಾ ಇಲ್ಲವೋ ಎಂಬುದನ್ನು ಕಾದು ನೋಡಬೇಕಿದೆ.
ನನ್ನ ಹೆಸರು ಬಾಬು ಅಂತ ಹೇಳ್ಬಿಟ್ಟು. ನಾಳೆಯಿಂದ ಹೆಲ್ಮೆಟ್ ಕಡ್ಡಾಯ ಮಾಡಿದೆ ಸರ್ಕಾರ. ಕಡ್ಡಾಯವಾಗಿ ಕಾಟಾಚಾರಕ್ಕೆ ಮಾಡಬಾರ್ದು. ಅಮಾವಾಸ್ಯೆ ಒಂದ್ಸರಿ, ಹುಣ್ಣಿಮೆಗೆ ಒಂದ್ಸರಿ ಮಾಡ್ಬಿಟ್ಟು ಬಿಟ್ಬಿಡೋದು ಒಳ್ಳೇದಲ್ಲ ಇದು. ನಮ್ಗೆಷ್ಟು ಈಗ ಟೂ ವೀಲರ್ಸ್ ಅವ್ರಿಗೆ ಹೆಲ್ಮೆಟ್ ಕಡ್ಡಾಯ ಮಾಡಿದ್ರು. ಆಟೋ ಇನ್ಸೂರೆನ್ಸ್ ಡಾಕ್ಯುಮೆಂಟ್ ಎಲ್ಲ ಪರ್ಫೆಕ್ಟ್ ಆಗಿರ್ಬೇಕು. ಅದ್ರಲ್ಲಿ ಹೋಗೋರ್ಗೆ ಸುರಕ್ಷೆ ಇರಬೇಕಾಗತ್ತೆ. ಅಮಾವಾಸ್ಯೆಗೆ ಹುಣ್ಣಿಮೆಗೆ ಮಾಡ್ಬಿಟ್ಬಿಡೋದು ಚೆನ್ನಾಗಿರಲ್ಲ ಇದು. ಕಡ್ಡಾಯವಾಗಿ ಪಾಲನೆ ಮಾಡ್ಬೇಕದು. ಶಾಶ್ವತವಾಗಿ ಪಾಲನೆ ಮಾಡಿದ್ರೆ ನಮಗೂ ಒಂದು ಇದಿರುತ್ತೆ ಎತ್ಕೊಂಡು ಹೋಗ್ಬಿಟ್ಟು. ಎಲ್ಲೋ ಒಂದ್ ಕಡೆ ಆಕ್ಸಿಡೆಂಟ್ ಆಯ್ತು ಅಂತ ಹೇಳ್ಬಿಟ್ಟು ಅದಕ್ಕೆ ಮಾತ್ರ ಸೀಮಿತ ಕೊಟ್ಟು ಮತ್ತೆ ನೀವು ಮಾಡ್ತೀವಿ ಮೂರ್ ತಿಂಗಳು ಮಾಡಿ ಮೂರ್ ತಿಂಗಳು ಬಿಟ್ಬಿಡೋದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾವು ಮಾಡ್ತಿರೋದಕ್ಕೆ ನಾವು ಅದ್ ಗೌರವಿಸ್ತಾ ಇದ್ವಿ. ಹೆಲ್ಮೆಟ್ ಕಡ್ಡಾಯ ಓಕೆ. ಆಟೋ ಚಾಲಕರಿಗೂ ಆಟೋಗಳಿಗೆ ಪರ್ಮಿಟ್ ಇದೆಯಾ, ಲೈಸೆನ್ಸ್ ಇದೆಯಾ ಇಲ್ಲ, ಅದನ್ನು ಸೂಕ್ತವಾಗಿ ಇದು ಮಾಡ್ಬೇಕು. ನಮ್ಗೆ ಮಾತ್ರ ಮಾಡೋದಲ್ಲ, ಅವ್ರಿಗೂ ಕಡ್ಡಾಯವಾಗಿ ಚೆಕ್ ಮಾಡಿ ಸರ್. ಚೆಕ್ ಮಾಡ್ಬಿಟ್ಟು ಮಾಡಿದ್ರೆ ಸೂಕ್ತ ಅಂತ ಹೇಳ್ಬಿಟ್ಟು ನಮ್ಮ ಅಭಿಪ್ರಾಯ.